ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನಾವಿವತ್ತು ಡೀಸೆಲ್ ಹಾಕ್ತಾ ಇದೀವಿ ನಮ್ಮ ಮಿಷನ್ಗೆ. ನೋಡೋಣ, ಲಾಳ್ಕೆ ಕ್ಲೀನ್ ಮಾಡ್ತಿದೀವಿ. ನಿಮ್ಮ ಕಡೆ ಏನಂತಾರೆ ಹೇಳಿ, ಡೀಸೆಲ್ ಹಾಕೋದು ಲಾಳ್ಕೆ ಅದು ಅಂತಾರೆ. ನಾವು ಕ್ಲೀನ್ ಮಾಡ್ತಿದ್ದೀನಿ, ಇಲ್ಲ ಧೂಳುಗಳಿಗೆ ಕುಂದಿರುತ್ತೆ ಅಂತೇಳಿ. ಫಸ್ಟ್ನೇ ಕ್ಯಾನ್ ಹಾಕ್ತದೆ ನೋಡ್ರಿ ಡೀಸೆಲ್. ಇದು ನಮ್ಮ ಮಿಷಿನಿಗೆ ಬಂದು ಸ್ನೇಹಿತರೆ ಇನ್ನೂರೈವತ್ತು litre capacity, one thirty machine ಇದು. ನಾವು ಟೋಟಲ್ ಇವಾಗ ಏಳು ಕ್ಯಾನ್ ಹಾಕ್ತೀನಿ ಮೂವತ್ತೈದು ಲೀಟ್ರದ್ದು. ಒಂದೊಂದು ಕ್ಯಾನಲ್ಲಿ ಮೂವತ್ತೈದು ಲೀಟ್ರ್ ಇರುತ್ತೆ. ಆಲ್ರೆಡಿ ಒಂದು ಐದು ಹತ್ತು ಲೀಟ್ರ್ ಇರುತ್ತೆ. ಫುಲ್ ಎಂಪ್ಟಿ ಮಾಡಿರ್ತೀನಿ ನಾನು. ಬಟ್ ಒಂದು ಐದು ಹತ್ತು ಲೀಟ್ರ್ ಏರ್ ಲಾಕ್ ಆಗ್ಬಾರ್ದು ಅಂತೇಳಿ ಉಳ್ಸ್ಕೊಂಡಿರ್ತೀವಿ. ಟೋಟಲ್ ಬಂದು ನಮ್ಮದು ಫುಲ್ ಟ್ಯಾಂಕಿ ನಲ್ವತ್ತು ತಾಸು ಕೊಡುತ್ತೆ ಮೈಲೇಜ್. ನೋಡ್ರಿ, ಈ ಕಡೆ ನಮ್ಮ ಓನರ್ ನಿಂತ್ಕೊಂಡಿದ್ದಾರೆ, ಅವ್ರ ಸೈಡಲ್ಲಿ ಚೆಲ್ಬೇಡ ಚೆಲ್ಬೇಡ ಅಂತ ಹೇಳ್ತಾರೆ. ಎಲ್ಲ ನಿಧಾನ ಆಗ್ತದೆ, ಯಾಕಂದ್ರೆ ಸುಮ್ಮನೆ ಚೆಲ್ಲಿದ್ರೆ ವೇಸ್ಟ್ ಆಗುತ್ತಲ್ಲ ಅಂತೇಳಿ. ಅದರಲ್ಲಿ ಬೇರೆ ತುಂಬಾ ಬಿಸಿಲಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಹಾಕಿದ್ದು ನಾವು ಡೀಸೆಲ್. ಫುಲ್ಲು ಬಿಸಿ ಬಿಸಿ ಇದೆ ನೋಡಿ. ಇದು ಸೆಕೆಂಡ್ ಕ್ಯಾನ್ ಹಾಕ್ತಿದ್ದೀನಿ, ಎರಡನೇ ಕ್ಯಾನು. ಅದು ಇಷ್ಟ ಹಾಕೋಷ್ಟ್ರಲ್ಲಿ ನನಗೆ ಹಂಗ ಬಗ್ಗಿ ಹಾಕ್ಬೇಕು, ಒಂದೇ ಕೈಲಿ ಹಿಡ್ಕೋಬೇಕು ಎಲ್ಲ ನಿಧಾನಕ್ಕೆ. ಇದು ಮೂರನೇ ಕ್ಯಾನ್. ಸಾಕಾಗಿಬಿಡುತ್ತೆ ಏಳು can continuous ಹಾಕ್ಬೇಕಂದ್ರೆ. ಇನ್ನೂ ಒಂದು ಪುಣ್ಯ ಚಂದ, ಯಾಕಂದ್ರೆ ಆ ಕಡೆ ಒಬ್ರು ಎತ್ತಿಕ್ತಿದಾರೆ ಟ್ರ್ಯಾಕ್ ಮೇಲೆ. ಇಲ್ಲಾಂದ್ರೆ ಯಾರಲ್ಲ ಅಂತಂದ್ರೆ ನಾನೇ ಮತ್ತೆ ಕಾರ್ನಿಂದ ಮೇಲೆ ಎತ್ಕೊಂಡು ಮತ್ತೆ ಅಲ್ಲಿಂದ ಮತ್ತೆ ಮೇಲೆ ಎತ್ಕೊಂಡು ಮತ್ತೆ ಹಾಕ್ಬೇಕು ಈ ರೀತಿ. ಇದೆಷ್ಟಾಯ್ತು ನೋಡ್ರಿ ಸ್ನೇಹಿತರೆ, ಮೂರನೇ ಕ್ಯಾನ. ಹ್ಮ್ ಮೋಸ್ಟ್ಲಿ ಮೂರನೇ ಕ್ಯಾನ್ ಇದು ನೋಡಿ. ಇದು ನಾಲ್ಕನೇ ಕ್ಯಾನ್ ಅನಿಸುತ್ತೆ. ಇದನ್ನು ಆಯ್ತು ನಾಲ್ಕನೇ ಕ್ಯಾನು. ಒಟ್ಟು ಫುಲ್ ಟ್ಯಾಂಕ್ ಮಾಡ್ತೀವಿ ನಾವು ನಾಲ್ಕು ನಾಲ್ಕು ದಿನಕ್ಕೆ ಒಂದ್ಸರಿ. ಕೃಷಿ ಹೊಂಡ ತೆಗಿತಾ ಇದ್ವಿ, ಬೇರೆ ಒಂದು ಇನ್ನೂ ಒಂದು. ಹ್ಮ್, ಇದು ಐದನೇ ಕ್ಯಾನು. ಅಲ್ಲಿಗೆ ನಾನು ನೀರ್ ನೀರಾಗಿರ್ತೀನಿ ಫುಲ್, ಯಾಕಂದ್ರೆ ಗ್ಯಾಪ್ ಇಲ್ಲ, ಗ್ಯಾಪ್ ಕೊಡಂಗಿಲ್ಲ, ಅಸಲು ಹಾಕ್ತಾನೆ ಇರ್ಬೇಕು ಏಳು can continuous. ಯಾಕಂದ್ರೆ ಜಾಸ್ತಿ ಹೊತ್ತು ನಿಲ್ಲಂಗಿಲ್ಲ, ಯಾಕಂದ್ರೆ ಆ ಕಡೆ ಟ್ರ್ಯಾಕ್ಟರ್ಗಳು ಕಾಯ್ತಾ ಇರ್ತವೆ. ಟಕ ಟಕ ಮುಗಿಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಮಿಷನ್. ಬಟ್ ನಮ್ಗೆ ಏನಂದ್ರೆ ಇದು ಆರನೇ ಕ್ಯಾನ್ ಅನ್ಸುತ್ತೆ.
ನಮ್ಗೇನಂದ್ರೆ ಹೆಲ್ಪರು ಇಲ್ಲ, ಹೆಲ್ಪರು ಇರೋದು ಇಲ್ಲ. ಯಾಕಂದ್ರೆ ನಮ್ಮ ಮಿಷನ್ಗಳಿಗೆ, ಯಾಕಂದ್ರೆ ನೈಟೆಲ್ಲ ಇಲ್ಲೇ ಇರ್ತದೆ ಇದು ಮಿಷನ್, ಯಾರು ಇರಲ್ಲ. ಬಟ್ ಒಂದು ಇದು ಹಾಕಿರ್ತೀವಿ, ಜಿ ಪಿ ಎಸ್ ಇರುತ್ತೆ ನಮ್ಮ ಮಿಷನ್ಗೆ. ಏನಾದ್ರೂ ಆ ಥರ ಏನನ್ನ ತೊಂದರೆ ಇದ್ರೆ ಅದು ನಮಗೆ ಸಿಗ್ನಲ್ ಕೊಡುತ್ತೆ. ಇದು ಲಾಸ್ಟ್ can ನೋಡ್ರಿ, ಇದೆ ಏಳನೇ ಕ್ಯಾನ್ ಸ್ವಲ್ಪ ಕಡಿಮೆ ಇದೆ, ಒಂದು ಐದು ಲೀಟ್ರ್ ಆಯ್ತು, ಫುಲ್ ಆಗಿಬಿಡುತ್ತೆ ಈಗ. ನೋಡಿ ಸ್ನೇಹಿತರೆ, ನೀವು ಯಾರಾದ್ರೂ ಆಪ್ರೇಟರ್ ಇದ್ರೆ ಈ ತರ ಕಂಟಿನ್ಯೂಸ್ ಕ್ಯಾನ್ಲಿಂದ ಹಾಕ್ತೀವಿ, ಬ್ಯಾರಲ್ಲಿಂದ ಹಾಕ್ತಿವಿ ಬೇರೆ ಮಿಷನ್ಗಳಿಗೆ ಆದ್ರೆ. ಬಟ್ ಇದು ಕಾರಲ್ಲಿ ಹಾಕ್ಕೊಂಬರ್ತಾರಲ್ಲ, ಹಂಗಾಗಿ ಹಂಗಾಗಿ ಬ್ಯಾರಲ್ ಹಿಡಿಯಲ್ಲ ಅದ್ರಲ್ಲಿ. ಹಂಗಾಗಿ ಎಂಟು ಕ್ಯಾನ್ ಇಟ್ಕೊಂಡು ಬರ್ತಾರೆ, ಒಂದು ಅಲ್ಲಡ್ಬಾರ್ದು ಅಂತೇಳಿ ಸೆಂಟರ್ನಲ್ಲಿ ಒಂದು ಖಾಲಿ ಕ್ಯಾನ್ ಇಟ್ಕೊಂಡು. ಫುಲ್ ಟ್ಯಾಂಕ್ ಆಯ್ತು ನಮ್ದು. ಓಕೆ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ ಬನ್ನಿ, ಇವಾಗ ಸ್ಟಾರ್ಟ್ ಮಾಡಿಬಿಡೋದು ಆಯ್ತು, ಇನ್ನ ಎಲ್ಲ ಆಯ್ತು. ಈಗ ಇದು ನಮ್ಮ ಓನರು. Okay friends, bye.